ಸರ್ ನಮಸ್ತೆ. ಡಾಂಬರ್ ರಸ್ತೆಯಿಂದ ಒಳಕ್ಕೆ ನೂರು ಮೀಟ್ರಲ್ಲಿ ಎರಡು ಎಕರೆ ಜಾಗ, ತೋಟ, ತೆಂಗಿನ ತೋಟ, ಫಾರ್ಮ್ ಹೌಸು. ಎರಡು ಎಕರೆ ಸುತ್ತ ಫೆನ್ಸ್ ಆಗೈತೆ, ತೆಂಗಿನ ತೋಟ. ಒಂದು ಮನೆ ಒಂದು ಮನೆ ಇದು ಮೋಲ್ಡ್ ಮನೆ, ಒಂದು ಬೋರು, ಸುತ್ತ ಫೆನ್ಸು, ತೆಂಗು, ಜಮೀನು ಫುಲ್ ತೆಂಗೈತೆ. ಎಲ್ಲ ತೆಂಗಿನ ಸಸಿಗಳೆಲ್ಲ ಡ್ರಿಪ್ ಮಾಡಿದ್ದಾರೆ, ಹನಿ ನೀರಾವರಿ ಮಾಡಿದ್ದಾರೆ. ಹನಿ ನೀರಾವರಿ ಮಾಡಿದ್ದಾರೆ ತೆಂಗಿನ ಸಸಿಗೆ. ಇಪ್ಪತ್ನಾಲ್ಕು ಗಂಟೆ ನಿಮ್ಮ ಕರೆಂಟ್ ಐತೆ, ನಿರಂತರ ಜ್ಯೋತಿ ಐತೆ. ಒಂದು ಮೋಲ್ಡ್ ಮನೆ, ಸ್ನಾನ ಮನೆ, ಬಾತ್ರೂಮು ಎಲ್ಲ ಐತೆ. ಮೋಲ್ಡ್ ಮನೆ ಇದು, ಸ್ನಾನ ಮನೆ, ಬಾತ್ರೂಮು ಎಲ್ಲ ಮಾಡಿದ್ದಾರೆ. ತೆಂಗು ತೋಟ ಸೂಪ್ ಚೆನ್ನಾಗೈತೆ, ಸೂಪರಾಗೈತೆ ತೆಂಗು ತೋಟ. ಗ್ರಾಮದಿಂದ ಒಂದು ಮುನ್ನೂರು ಮೀಟ್ರ್ ಒಳಕ್ಕೆ, ಗ್ರಾಮದಿಂದ ಮುನ್ನೂರು ಮೀಟ್ರ್ ದೂರದಲ್ಲಿದೆ ಜಾಗ ಇದು. ಜಾಗ ಮಾತ್ರ ಸೂಪರಾಗೈತೆ. ಡಾಂಬರ್ ರಸ್ತೆಯಿಂದ ನೂರೈವತ್ತು ನೂರರಿಂದ ನೂರೈವತ್ತು ಮೀಟ್ರ್ ಒಳಕ್ಕೆ. ಅಲ್ಗೂರಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಒಂದು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ಮಾತ್ರ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ. ಕೆಂಪು ಭೂಮಿ, ಆಲ್ರೆಡಿ ಫಾರ್ಮ್ ಹೌಸ್ ರೆಡಿ ಇದೆ. ಏನೇ ಬಂಡವಾಳ ಹಾಕೋಂಗಿಲ್ಲ, ಬಂದು ಇರ್ಬೋದು. ಜಾಗ ಮಾತ್ರ ಫೈನ್ ಆಗೈತೆ. ನಮಸ್ತೆ.